ಅದೇ ನಾವು ವರಮಹಾಲಕ್ಷ್ಮಿ ವ್ರತವನ್ನ ಮಾಡಿದಾಗ ಈ ಒಂದು ಕೈಗೆ ಕಟ್ಕೊಳ್ಳುವಂತಹ ದೋರ ಗ್ರಂಥಿ ಅಂತ ಹೇಳ್ತೀವಿ ಅಥವಾ ದಾರ ಅಂತ ಹೇಳ್ತೀವಿ. ಈ ದಾರಕ್ಕೆ ಆ ಕಂಕಣ ವಿಶೇಷವಾದಂತಹ ಪ್ರಾಧಾನ್ಯತೆ.
ಕಂಕಣ ಅಂತೀವಿ.
ಏಕೆಂದರೆ ಆ ಒಂದು ಪೂಜೆಯನ್ನ ಮಾಡಿದಂತಹ ಫಲ ನಾವು ಆ ದೋರ ಗ್ರಂಥಿಯನ್ನು ಧರಿಸಿದಾಗ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಬಹಳಷ್ಟು ಜನ ಏನು ಮಾಡ್ತಾರೆ, ದಾರ ತಗೊಳ್ತಾರೆ, ಅದಕ್ಕೊಂದು ಹೂವು ಸುತ್ತಬಿಡ್ತಾರೆ, ಕಟ್ಬಿಡ್ತಾರೆ. ಅದ್ರ ಬದಲು ನಾವು ಶಾಸ್ತ್ರೋಕ್ತವಾಗಿ ಈ ವರಮಹಾಲಕ್ಷ್ಮಿಯ ದೋರಗ್ರಂಥಿ ಅಥವಾ ಕೈ ಕಟ್ಟುವಂತಹ ದಾರವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡಿ.
ಇಲ್ಲೇನಾಗುತ್ತೆ, ಅದಕ್ಕೆ ಕಂಕಣ ಅಂತಲೂ ಹೇಳ್ತೀವಿ. ಕಂಕಣ ಅಥವಾ ಒಂದು ರಕ್ಷಾ ಅನ್ನೋದು ಇಷ್ಟೇ. ನೆಕ್ಸ್ಟ್ ಇಯರಿಂದ ನಾ ಈ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ ಕಂಕಣಬದ್ಧರಾಗೋದು ಅಂತ ಅರ್ಥ. ಅದರಲ್ಲಿ 12 ಎಳೆಯೇ ಇರಬೇಕು. ಯಾಕೆ ಅಂದರೆ 12 ಎಳೆ ಅನ್ನೋದು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಸಂಖ್ಯೆ, ರಾಶಿಗೆ ಹೊಂದುವಂತಹ ಒಂದು 12 ರಾಶಿಗಳಿಗೆ ಲಾಗು ಆಗುವಂತಹ ಒಂದು ಎಳೆ ಅಂತಲೂ ಹೇಳ್ತೀವಿ.
ಸಂಖ್ಯೆನೂ 12 ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹ್ಮ್ ಹ್ಮ್
ಇಲ್ಲಿ ಏನಾಗ್ತಾ ಇದೆ, ನಮ್ಮಲ್ಲಿ ಬಂದವರಿಗೆಲ್ಲ ಅದನ್ನು ಕಟ್ಟಿಬಿಟ್ಟು ಕಳಿಸ್ಬಿಡ್ತಾರೆ.
ಹೌದು.
ಅದು ಮಾಡಬಾರದು, ಅದು ಬಹು ದೊಡ್ಡ ತಪ್ಪು. ಮುಂದಿನ ವರ್ಷದಿಂದ ಈಗ ನಮ್ಮನೇಲಿ ಪದ್ಧತಿ ಇಲ್ಲ, ಮಾಡ್ತಿಲ್ಲ ಅಂದಾಗ, ಈಗ ನೀವು ಮಾಡ್ತಿದ್ದೀರಾ ಅಂದಾಗ ನಿಮ್ಮ ಮನೆಗೆ ಬಂದಾಗ ಅದೊಂಥರ NOC ಇದ್ದಂಗೆ, ಈ ನೆಕ್ಸ್ಟ್ ಇಯರಿಂದ ಈ ವ್ರತಾಚರಣೆಯನ್ನು ನಾನು ಮಾಡ್ತೀನಿ ಅಂತ ಅದನ್ನು ದೇವರಲ್ಲಿ ಮತ್ತು ಆ ಭಕ್ತೆಯಲ್ಲಿ ನಡೆಯುವ ಒಂದು ಅಗ್ರಿಮೆಂಟ್.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳಷ್ಟು ಜನ ಹೇಳ್ತಿರ್ತಾರೆ ಏನಂದ್ರೆ, ಪದ್ಧತಿ ಇರೋರು ಮಾತ್ರ ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕು, ಪದ್ಧತಿ ಇರೋರು ಮಾತ್ರ ಕಳಸವನ್ನ ಕೂರಿಸ್ಬೇಕು, ಪದ್ಧತಿ ಇಲ್ಲದೆ ಇದ್ದವ್ರು ಏನು ಮಾಡಬೇಕು, ಬರೀ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಿಜವಾಗ್ಲೂ ಕಳಸದಲ್ಲಿ ಕೂರಿಸೋದು ಶ್ರೇಷ್ಠನಾ ಅಥವಾ ಫೋಟೋದಲ್ಲಿ ವರಮಹಾಲಕ್ಷ್ಮಿಯನ್ನ ಇಟ್ಕೊಂಡು ಪೂಜೆ ಮಾಡೋದು ಶ್ರೇಷ್ಠನಾ? ಈ ದೋರ ಗ್ರಂಥಿ ಅಂದರೆ ಕೈ ಕಟ್ಕೊಳ್ತೀವಲ್ಲ ಕಂಕಣ ಧಾರಣೆ, ನಾವು ಅದು ಪೂಜೆಗೆ ಮುಂಚೆ ಕಟ್ಕೊಂಡು ಕೂತ್ಕೋಬೇಕಾ ಅಥವಾ ಪೂಜೆ ಆದ್ಮೇಲೆ ಕಟ್ಕೊಳ್ಬೇಕಾ?
ಇದು ತುಂಬ ಒಳ್ಳೆ ಪ್ರಶ್ನೆ. ಇಲ್ಲಿ ಏನಾಗತ್ತಪ್ಪ, ನೀವು ಕಳಸ ಇಡ್ತೀರಲ್ಲ, ಒಂದು ಸರ್ತಿ ಕಳಸ ಸ್ಥಾಪನೆ ಆದ ಮೇಲೆ ಕಳಸ ವಿಸರ್ಜನೆ ಅನ್ನೋದು ಇರುತ್ತೆ. ಅದರಲ್ಲಿ ಸಾಕಷ್ಟು ದಾನ ಧರ್ಮಾದಿಗಳನ್ನು ಮಾಡಬೇಕು ಅನ್ನುವಂಥ ನಿಬಂಧನೆಗಳಿರುತ್ತೆ. ಒಂದು ಸರ್ತಿ ಕಳಸ ಸ್ಥಾಪನೆ ಮಾಡಿದ್ರೆ ಇಲ್ಲಿ ಸಾಕಷ್ಟು ಜನರ ಮನೆಯಲ್ಲಿ ಈ ಪದ್ಧತಿನೇ ಇರಲ್ಲ, ಅವ್ರು ಮಾಡಬಾರ್ದು ಅಂತ ಏನೂ ಇಲ್ಲ.
ಹೌದು.
ಇವಾಗ ಯಾರ ಮನೆಯಲ್ಲಿ ಮಾಡ್ತಿರ್ತಾರೆ ಅಲ್ಲಿ ಹೋಗಿ ಪೂಜೆಯನ್ನು ಅಟೆಂಡ್ ಮಾಡಿ, ಆ ಒಂದು ಪೂಜೆಯ ಸಂದರ್ಭದಲ್ಲಿ ಅವರು ಅಲ್ಲಿ ಸ್ಥಿತ ಇದ್ದು, ತದನಂತರ ಅಲ್ಲಿ ಹೊರಡುವಾಗ ಅರ್ಶಿನ ಕುಂಕುಮ ತಗೊಳ್ಳುವಾಗ ಮುಂದಿನ ವರ್ಷದಿಂದ ನಾನು ಈ ಆಚರಣೆಯನ್ನು ಮಾಡ್ತೀನಿ ಅಂತ ಸಂಕಲ್ಪದೊಂದಿಗೆ ಆ ಕಂಕಣವನ್ನು ಕಟ್ಕೊಂಡು 21 ದಿನ ಆ ದಾರ ಕೈಯಲ್ಲಿರಬೇಕು. 22ನೇ ದಿನ ಆ ದಾರವನ್ನು ತೆಗೆದು ಎರಡು ಥರ ಅದನ್ನು ವಿಸರ್ಜಿಸ್ಬೋದು. ಒಂದು ನದಿ ನೀರಲ್ಲಿ ಹಾಕುವಂಥದ್ದು, ಇಲ್ಲವೇ ಯಾವುದಾದರೂ ಎತ್ತರವಾದ ಮರದ ಮೇಲೆ ಅದನ್ನು ಬಿಸಾಕುವಂಥದ್ದು.
ಸರಿ.
ಎತ್ತರದವಾದ ಮರದ ಮೇಲೆ ಬಿಡಬೇಕಂದ್ರೆ ಹಾಂ ತುಳಿಬೇಕು.
ಯಾರು ತುಳಿದಿರೋ ಜಾಗದಲ್ಲಿ ಇಡಬೇಕು.
ಇನ್ನು ಕೆಲವ್ರು ಏನು ಮಾಡ್ತಾರೆ, ಅದನ್ನು ನಮ್ಮ ಮನೆಗಳಲ್ಲಿ ಪಾಟ್ ಇರುತ್ತಲ್ವ, ನದಿಗೂ ಹೋಗೋಕ್ಕಾಗಲ್ಲ, ಇವಾಗ ಎತ್ತರದ ಗಿಡ ಹುಡ್ಕೋಕ್ಕಾಗಲ್ಲ ಅಂದಾಗ ಈ ಗಿಡಗಳ ಪಾತಿಯಲ್ಲಿ ಹುದುಗಿಸ್ಬಿಡ್ತಾರೆ, ಹೂತು ಹಾಕ್ಬಿಡ್ತಾರೆ. ಹುದುಗಿಸೋದು ಅಂತೀವಿ, ಹುದುಗಿಸ್ಬಿಡ್ತಾರೆ ಅದನ್ನು. ಅಂದರೆ ಅದಕ್ಕೆ ನಾವು 21 ದಿನ ಯಾಕೆ ಕಟ್ಕೊಳ್ಬೇಕು?
ಯಾಕೆ ಅದಕ್ಕಿಂತ ಮುಂಚೆ ಬಿಚ್ಚಬಾರ್ದು ಅಂದರೆ, ನಮ್ಮ ಶರೀರದಲ್ಲಿ ಬೆನ್ನುಹುರಿ ಅಂತ ಹೇಳ್ತೀವಲ್ಲ, ಇದೆಲ್ಲವೂ ಕೂಡ ಆಧ್ಯಾತ್ಮದಲ್ಲಿ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಆ ಒಂದು ಸಂಚಲನೆ ಪಕ್ಕಾ ಮನಸ್ಸು ದಿಟ್ಟ ಆಗೋದಕ್ಕೆ 21 ಡೇಸ್ ಬೇಕು. ಅಂದರೆ ಆ ಒಂದು ಸಂಕಲ್ಪ ಮಾಡಿದ್ಮೇಲೂ ಸ್ಟಿಕ್ ಆನ್ ಅಂತಿರಲ್ಲ ನೀವು, ಆ ಸ್ಟಿಕ್ ಆನ್ ಆಗಿ ಏಕಾಗ್ರತೆ ಬಂದು, ಹಾಂ ಹೌದು, ದೃಢ ಸಂಕಲ್ಪ, ನಾನು ಮಾಡೇ ಮಾಡ್ತೀನಿ ನೆಕ್ಸ್ಟ್ ಇಯರ್, ಅದು ಆ ಡಿಸಿಷನ್ ತಗೊಳ್ಳಿಕ್ಕೆ 21 ದಿನ ತಗೊಳುತ್ತೆ ಮನಸ್ಸು, ಯಾವುದೇ ಮನಸ್ಸಾಗಿರ್ಬೋದು, ಯಾವುದೇ ಡಿಸಿಷನ್ ಆಗಿರ್ಬೋದು.
ಹೌದು, ಏಕಾಗ್ರತೆ ಬರಬೇಕು ಅಂದ್ರೆ.
ಹಾಗಾಗಿ 21 21 ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ಗಣಪತಿ ಮಂತ್ರಗಳು 21 ಸರ್ತಿ ಹೇಳ್ತೀವಿ ಹೇಳ್ರಿ ಅಂತಾರೆ ಅಲ್ವಾ. ಹಾಗಾಗಿ ಇದನ್ನು ಈ ಥರ ಆಚರಣೆ ಮಾಡುವಂಥದ್ದು. ಇಲ್ಲಿ ಏನಾಗ್ತದೆ, ಆ ಕಂಕಣ ದಾರ ಬಂದವ್ರಿಗೆಲ್ಲ ಕಟ್ಬಿಡ್ತಾ ಇದ್ದಾರೆ. ಬಂದಿದ ತಕ್ಷಣ ಕಟ್ಟೋದಲ್ಲ, ಸಂಪೂರ್ಣ ಪೂಜೆ ಆದ ಮೇಲೆ ಅರ್ಶಿನ ಕುಂಕುಮದ ಜೊತೆ ಇಟ್ಟು, ಆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಎಲೆ ಅಡಿಕೆ ಅರ್ಶಿನ ಕುಂಕುಮ ಕೊಡುವಾಗ ಅದನ್ನು ತೆಗೆದು ಕಟ್ಟಿಬಿಟ್ಟು ಆದ ನಂತರ ತಾಂಬೂಲವನ್ನು.